ಇವತ್ತಿಗೆ ಅವ್ರ ಮುಖ ನೋಡಿಲ್ಲ. ಅಲ್ಲ, ಕಾಮ್ ಸಮುದ್ರದಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರು ನಾಳೆ ಹಾಕ್ತೀನಿ ಅಂತ ಹೇಳ್ತಾರೆ. ತೊಪ್ಪನಹಳ್ಳಿಯಲ್ಲಿ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಕಿದ್ರು ನಾಳೆ ಹಾಕ್ತೀನಿ ಅಂತ ಹೇಳ್ತಾರೆ. ಒಂದು ದಿನ ಕೂಡ ನೋಡಿಲ್ಲ. ಇಲ್ಲ MLA meeting, ಇಲ್ಲ ಬೆಂಗಳೂರು ಮೀಟಿಂಗು, ಇನ್ನೇನ್ ಹಾಕ್ಬೇಕು THO ಅವರು? ಇನ್ನು ಆ DHO ನೋಡಿದ್ರೆ ಆಗರ್ದಿಲ್ಲ ಪೋಗರ್ದಿಲ್ಲ, ತೆಗ್ಸಿ ತೆಗ್ದು ಹಾಕಿ ಖಂಡಿತವಾಗ್ಲು చేస్తాನಪ್ಪ, ಏನಕ್ಕ ಮಾಡ್ತಾರೆ? ನಿಮ್ಮ ಆಸ್ಪತ್ರೆಯಲ್ಲಿ 100 ಸರಿ ನಿಮಗೂ ಫೋನ್ ಮಾಡಿದೀವಿ. ರಾತ್ರಿ 12 ಗಂಟೆ 1 ಗಂಟೆಯಲ್ಲಿ ನಾವು ನಿಮ್ಗೆ ಫೋನ್ ಮಾಡೋಕ್ಕಾಗಲ್ಲ. ಇಲ್ಲಿ ಎಮರ್ಜೆನ್ಸಿ ಬಂದ ಪೇಷಂಟ್ ನೋಡ ಅಂತ ಹೇಳಿದ್ರು ಇಲ್ಲಿನ ಸಿಬ್ಬಂದಿ ಹೇಳ್ತಾರೆ, ಅಲ್ಲಿ ಡಾಕ್ಟರ್ ಇರಲ್ಲ, ಚೆನ್ನಾಗಿ ನಿದ್ದೋಗ್ತಾ ಇರ್ತಾರೆ. ಅಲ್ಲಿನ ಸಿಬ್ಬಂದಿಗೆ ಫೋನ್ ಅಂತ ತಗೊಂಡ್ರೆ ಯಾರು ನನ್ಗೇನ್ ಪರಿಚಯ, ನಾವು ಪರಿಚಯ ಮಾಡ್ಕೊಳ್ಬೇಕಾ? ನಮ್ಮ ಅತ್ತೆ ಮನೆನಾ ಇದು? ಅಳಿಯ ಬಂದಿದ್ದಾನೆ ಮನೆಗೆ ಅಂತ ಹೇಳಕ್ಕ? ಅಲ್ಲ, ಅಷ್ಟೇ ಹದಗೆಟ್ಟು ಹೋಗ್ಬಿಟ್ಟಿದೆ. ನಾವ್ ಏನ್ ಮಾಡೋಣ ಹೇಳಿ? ಇಲ್ಲ Kolara SNR hospital ಕಳಿಸ್ತಾರೆ, ಇಲ್ಲ ಮೆಡಿಕಲ್ ಕಾಲೇಜಿಗೆ ಕಳಿಸ್ತಾರೆ, ಇಲ್ಲ ಯಾವ್ದಾನ ಪ್ರೈವೇಟ್ ಹಾಸ್ಪಿಟಲ್ ಕಳಿಸ್ತಾರೆ. ಗಡಿ ಭಾಗದಿಂದ ಬಂದು ಇಲ್ಲಿ ನೋಡಿದ್ರೆ ಹೋದ್ರೆ ಏನಕ್ಕ ಮಾಡ್ಬೇಕು? ನಾರ್ಮಲ್ ಡೆಲಿವರಿ ಆದ್ರೂ ಸಿಸೇರಿಯನ್ ಆಗ್ತಾರೆ. ಪ್ರತಿ ಸರಿನೂ ಮಾನ್ಯ ನ್ಯಾಯಮೂರ್ತಿಗಳು ಹೇಳ್ತಾ ಇರ್ತಾರೆ, ದಯವಿಟ್ಟು ಹೆಣ್ಣು ಮಕ್ಕಳಿಗೆ ಸಿಸೇರಿಯನ್ ಮಾಡಿಸ್ಬೇಡಿ, ನಾರ್ಮಲ್ ಮಾಡಿಸಿ, ನಾರ್ಮಲ್ ಮಾಡಿಸಿ. ಪ್ರತಿಯೊಂದು ಮಹಿಳಾ ದಿನಾಚರಣೆ ಇರ್ಬೋದು, ಯಾವ್ದನ ಪ್ರೋಗ್ರಾಮ್ ಮಾಡ್ತಾ ಇದ್ದಾಗ ಹೇಳ್ತಾ ಇರ್ತಾರೆ. ಇವರು ಅದನ್ನ ಕರ್ಕೊಂತ ಇಲ್ಲ. ಅಲ್ಲ, ನಾವ್ ಏನ್ ಮಾಡ್ಬೇಕು? ಯಾರು ದೂರ ಹೇಳ್ಬೇಕು ಹೇಳಿ? ಖಾಸಗಿ ನರ್ಸಿಂಗ್ ಹೋಮ್ ಖಾಸಗಿ ಆಂಬುಲೆನ್ಸ್ಗಳು ಹಾಸ್ಪಿಟಲ್ ಪರವಾಗಿ ಅಲ್ಲಿ ಮುಂದೆ ಇರಬಾರ್ದು ಅಂತ ಗ್ಯಾರಂಟಿ ಇದೆ. ಯಾಕಂದ್ರೆ Kolara ಏನಾಯ್ತು ಅಂತ ನಿಮಗೂ ಗೊತ್ತಿದೆ. ಹೆಂಗೆ ಪರ್ಮಿಷನ್ ಕೊಡ್ತೀರಾ ನೀವು? ಕೊಡಿ, ಕಂಪ್ಲೇಂಟ್ ಕೊಡಿ. ರೋಡಲ್ಲಿ ಹಾಕಂಗಿಲ್ಲ, ಅದು ಪಾರ್ಕಿಂಗೇ ಇಲ್ಲ, 100 ಮೀಟರ್ ವ್ಯಾಪ್ತಿಯಲ್ಲಿ ಇರ್ಬೇಕು ಅದನ್ನು. ಗೌರ್ಮೆಂಟ್ ಆಂಬುಲೆನ್ಸ್ ಇದೆ ನೋಡು, ಒಂದೆರಡು ಅಲ್ಲಿ ಮಾಡ್ಕೊಂಡಿದ್ದೀರಾ, ಕೊಡಿ.
ನಮ್ಮ ಆಂಬುಲೆನ್ಸ್ ಹೋಗ್ತಾ ಇದೆ.
ನನ್ನ ಪ್ರಕಾರ ರಾತ್ರಿ 11 ಗಂಟೆ 12 ಗಂಟೆ ಆಗಿದೆ ಅಂದ್ರೆ ಖಾಸಗಿ ಆಂಬುಲೆನ್ಸ್ ಬರ್ತದೆ ಹೊರತು ಪ್ರೈವೇಟ್ ಹಾಸ್ಪಿಟಲ್ ಇದು ಗೌರ್ಮೆಂಟ್ ಆಂಬುಲೆನ್ಸ್ ಬರಲ್ಲ. ನಾನೇ ಅದಕ್ಕೆ ಉದಾಹರಣೆ. ನಾನೇ ನಿಮ್ಗೆ 2 ಸರಿ ಫೋನ್ ಮಾಡಿದ್ದೀನಿ. ಇಲ್ಲಿಂದ ನಮ್ಮ ಶಾಂತ್ ಭಾಷೆ ಅವ್ರು ಫೋನ್ ಮಾಡಿದಾಗ, ಕೆಲವ್ರು ಫೋನ್ ಮಾಡಿದಾಗ ಇಲ್ಲಿಂದ Kolarಗೆ ರೆಫರ್ ಮಾಡ್ತಾರೆ ಡೆಲಿವರಿಗೆ, ಇಲ್ಲಿ ಆಗಲ್ಲ ಅಂತೇಳಿ. ಮಾಡ್ಬೇಕು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಯಾವುದೋ 100ಕ್ಕೊಂದು ಸಿಸೇರಿಯನ್ ಮಾಡಲಿ, 99 ಸಿಸೇರಿಯನ್ ಮಾಡಿ ಒಂದು ನಾರ್ಮಲ್ ಮಾಡಿದ್ರೆ ಅದಕ್ಕೆ ಗೌರವ ಏನು? ಡಾಕ್ಟರ್ ವೃತ್ತಿಗೆ ಅದಕ್ಕೆ ಗೌರವ ಅಲ್ವಾ? ಅಲ್ಲ, ಮೊದಲು ಸೂಲ್ಗಿತ್ಯಾರು ಮಾಡಿಸ್ತಾ ಇದ್ರು, ಅವ್ರೇನ್ ಡಾಕ್ಟರ್ಗಳೇ ಅಲ್ಲಕ್ಕ. ಅಲ್ಲ, ಈಗ ನಿಮ್ಮ ಹಾಸ್ಪಿಟ್ಲ್ಗನ ನಮಗೆ ಗಡಿಭಾಗದ ಹಾಸ್ಪಿಟಲ್ ಜಾಸ್ತಿ ಹದಗೆಟ್ಟೋಗಿದೆ, ಜಾಸ್ತಿ ಹದಗೆಟ್ಟೋಗಿದೆ. ಅವ್ರು ನೋಡ್ಬೇಕಂತ ಬಂದಿದ್ದು, ಅವ್ರ ಪರವಾಗಿ ಯಾರು ಬಂದಿದ್ದಾರೆ?
THO ಪರವಾಗಿ ಯಾರು?
ಅದೇ ಯಾರೋ ಖಾಸಗಿ ಅವ್ರು ಬಂದಿದ್ರು, ಕಾಂಟ್ರಾಕ್ಟ್ ಬೇಸಿಕ್ ಅವರು. ಹೆಂಗ್ ಬರ್ತಾರೆ ಅವರು ಇಲ್ಲಿ? ಅಲ್ಲ, ತಾಲೂಕು ಪೂರ್ತಿ THO ಇಲ್ಲ ಅಂದ್ರೆ ನೀವು ನೋಡ್ಕೊಂತೀರಾ, ಯಾರು ನೋಡ್ಕೊಂತಾರೆ?
THO ಜವಾಬ್ದಾರಿ ಕೆಲಸ.
ಅಂಡರ್ ತಾನೆ ಅವರಿಲ್ಲ ತಾನೆ ಈಗ. ಅವ್ರನ್ನ ಫೋಟೋ ಅವ್ರ ಒಂದು ಕೊಟ್ಬಿಡಿ. ಕಾಣಿ ಆಗಿದೆ ಅಂದ್ರೆ SP ಸಾಹೇಬ್ರಿಗೆ ಒಂದು ಮನೆ ಇದು ಕೊಡ್ತೀವಿ. 50 ಸರಿ ಬಂದಿದೆ, ಇದುವರೆಗೂ ಅವ್ರ ಮುಖ ದರ್ಶನ ಆಗಿಲ್ಲ. ಇಲ್ಲಿ ಕಾರ್ಯನಿರ್ವಹಣೆ ಇಲ್ಲ, MLA meeting ಇಲ್ಲ, ZP meeting ಇಲ್ಲ, DHO meeting ಇಲ್ಲ, ಫೀಲ್ಡ್ ವರ್ಕ್. ಫೀಲ್ಡ್ ವರ್ಕ್ ಮಾಡ್ತಾರೆ. ಯಾವ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಯಾವ ಡಾಕ್ಟ್ರು ಇಲ್ಲ. ಯಾವ ಒಂದು ಪ್ರಾಥಮಿಕ ಕೇಂದ್ರದಲ್ಲಿ ಎಷ್ಟು ಜನ ಸಿಬ್ಬಂದಿ ಇದೆ? ನಿಮ್ಮ ಲಿಸ್ಟ್ ಇದೆಯಾ? ಒಂದು ಲಿಸ್ಟ್ ತರಿಸ್ಕೊಡಿ. ವಿತ್ ಫೋನ್ ನಂಬರ್ ಸಮೇತ ಬೇಕು, ತಗೊಂಬಂತೀನಿ. ಹೇಳ್ತೀನಿ ಕೇಳಿ, ಇವತ್ತಿದ್ದವ್ರು ನಾಳೆ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾರೋ ಬರ್ತದೆ, ಏನೋ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಟೇಪ್ ಕಟ್ಟಿಂಗ್ ಮಾಡಕ ಜನಪ್ರತಿನಿಧಿಗಳು ಸೀಮಿತ ಆಗಬಾರ್ದು. ಅವ್ರು ಬಂದಾಗ ಹಾಸ್ಪಿಟ್ಲು ಒಳ್ಳೆ ಹೆಣ್ಣು ಸಿಂಗಾರದ ಕಣ ಚೆನ್ನಾಗಿರ್ತದೆ ಹಾಸ್ಪಿಟ್ಲು. ಅವ್ರು ಹೋದ 24 ಅವರ್ಸ್ಗೆ ಯಥಾ ರಾಜ ತಥಾ ಪ್ರಜೆ. ಒಂದ್ ಹೇಳ್ತೀನಿ ಕೇಳಿ, ಹಾಸ್ಪಿಟ್ಲ್ ನಿಮ್ಮ THO ಹೇಳಿ ಇಮಿಡಿಯೇಟ್ಲಿ, ಓಕೆನಾ? ಗಡಿಭಾಗದ ರೈತನ ಶೋಷಣೆ ಅಂತೂ ನಿಜ. ಅದನ್ನ ಕೇಳಿ, ಗಡಿಭಾಗದಿಂದ ಬರ್ತಾರೆ ಅವರು. ಇದೇನಪ್ಪ ತಪ್ಪನಹಳ್ಳಿ ಕಾಮಸಮುದ್ರ.
ಹೋಗಿದ ತಕ್ಷಣ ಮೂರ್ ಮಾತ್ರೆ ಕೊಟ್ಟು ಕಳಿಸ್ತಾರೆ ಮೇಡಮ್, ಮುಟ್ಟು ಕೂಡ ನೋಡಲ್ಲ. ಹೋದ ತಕ್ಷಣ ಮೂರ್ ಮಾತ್ರೆ ಕೊಟ್ಟು ಕಳಿಸಿದ್ರ ಅಷ್ಟೇ, ಮುಗೀತು.
ಏನ್ ಪ್ರಾಬ್ಲಮ್ ಇದೆ ಅದಕ್ಕೆ ನೋಡಿ.
ಏನ್ ಪ್ರಾಬ್ಲಮ್ ನೋಡಲ್ಲ ಮೇಡಮ್. ಹೋಗಿದ ತಕ್ಷಣ ಜ್ವರನೋ ಚಳಿನೋ ಏನಾದ್ರೂ ಇಲ್ಲಿ ಮೂರ್ ಮಾತ್ರೆ ಕೊಟ್ಟು ಕಳಿಸ್ತಾ ಇರ್ತಾರೆ ಅಷ್ಟೇ.
ಮೇಡಮ್ ಇರ್ತಾರಲ್ವ ಅಲ್ಲಿ?
ಇರ್ತಾರೆ ಮೇಡಮ್, ಎಲ್ಲ ಒಳಗಡೆ ಇರ್ತಾರೆ, ಫೋನ್ ನೋಡ್ಕೊಂಡು ಅವರು ಅವ್ರ ಕೆಲ್ಸದಲ್ಲಿ ಅವ್ರು ಇರ್ತಾರೆ.
ಮೇಡಮ್, ಎಲ್ಲಾ ಗೊತ್ತಿರೋನು ಹೋದ್ರೆ ಹಾಸ್ಪಿಟ್ಲ್ ಡಾಕ್ಟರ್ ಈಚೆ ಬರ್ತಾರೆ, ಇಲ್ಲ ಕಾಂಪೌಂಡ್ರೆ ಮಾತ್ರೆ ಕೊಟ್ಟು ಕಳ್ಸೋದು.
ಸ್ಟಾಫ್ನವರು.
ಹ್ಮ್ ಹ್ಮ್
ಮಾತ್ರೆ ಪಕ್ಕ ಕೊಡ್ತಾರೆ. ಇಂಜೆಕ್ಷನ್ ಅಂತೂ ಹಾಕಲ್ಲ, ಮುಟ್ಟಿ ನೋಡಿ.
ಇಲ್ಲಿ ಬೇಕರಿಯಲ್ಲಿ ಒಳ್ಳೆ ಸ್ವೀಟ್ ಸಿಗ್ತದೆ, ಒಳ್ಳೆ ಡ್ರೈ ಫ್ರೂಟ್ ಸಿಗ್ತದೆ. ನಮಗ್ ಬೇಕಾಗಿರೋದು ಗಡಿ ಭಾಗದಲ್ಲಿ ಏನಾಗಿದೆ ಅಂತೇಳಿ ನೋಡಕ್ ಹೇಳಿ.
PSCಗೆ
ಒಂದು ವಾರದ ಒಳಗಡೆ ಇಲ್ಲ ಅಂತ ಹೇಳಿದ್ರೆ Kolara ಗೆ ಇವ್ರು ಬರ್ತಾರೆ, ಯಾರು ಆರೋಗ್ಯ ಮಂತ್ರಿ ಬರ್ತಾ ಇದ್ದಾರೆ, ತೀವ್ರ ನಿಗಾ ಘಟಕ ಓಪನ್ ಮಾಡೋದಕ್ಕೆ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಅವತ್ತು ಅರೆಬೆತ್ಲೆಯಿಂದ ನಾವು ಕಬ್ಬಟ್ಟೆ ಆರಿಸಿ ವಿತ್ ಡಾಕ್ಯುಮೆಂಟ್ ಮಾಡ್ಕೊಂಡು ನಾನು ಮಾಡಲ್ಲ.
ಇಲ್ಲ, ಅದ್ರೊಳಗಡೆ ಮಾತಾಡೋಣ.
ನಾವ್ ಒಂದ್ ಹೇಳ್ತೀನಿ ಕೇಳಿ, ಗಡಿ ಭಾಗದಲ್ಲಿ ನೈಟ್ ಟೈಮು ಡಾಕ್ಟರ್ಗಳೇ ಸಿಗಲ್ಲ. ಅವರು ಆ ಕಡೆಯಿಂದ ಬರ್ಬೇಕಾದ್ರೆ ಕಾಡಾನೆಗಳು ಜಾಸ್ತಿ ಭಯ ಅವ್ರಿಗೆ, ಕಾಡು ಹಂದಿಗಳು ಭಯ.
ನಾವು ಹೋಗಿದ್ದೀವಲ್ವ, ನೋಡಿದ್ದೀವಿ, ನಾನು ನಾವೆಲ್ಲ ಓಡಾಡಿದ್ದೀವಿ.
ಬಟ್ ಹೋದ ಪುಟ್ಟ ಬಂದ ಪುಟ್ಟ ಹೋಗೋದ್ ಬೇಡ. ಯಾಕೆ ಅಲ್ಲಿ ಇವಾಗ ಮೆಡಿಕಲ್ ಕಾಲೇಜಲ್ಲಿ ಇಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಹೆರಿಗೆ ಆದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಆಗಲ್ವಾ? ಆಗ್ತದಿಲ್ವಾ?
ತೊಂದರೆ ಇರೋದನ್ನ
ಅಲ್ಲಿ ಆಗೋದೇನು, ಅಲ್ಲಿ ಆಗೋದೇನು, ಇಲ್ಲಿ ಆಗದೆ ಇರೋದೇನು?
ಅಲ್ಲ, ರಿಸ್ಕ್ ಇರೋದನ್ನ ರೆಫರ್ ಮಾಡಿರ್ತಾರೆ.
ಮೇಡಮ್, ರಿಸ್ಕ್ ಅನ್ನೋದು ನಮ್ಮ ಮನ್ಸಲ್ಲಿ ಇರ್ತದೆ.
ಇಲ್ಲಿಂದ 3 ಕೇಸ್ ಕಳ್ಸಿದ್ದಾರೆ. ಇಲ್ಲಿಂದ ಅಲ್ಲಿ ಬರೋಸಕ್ ನಾರ್ಮಲ್ ಡೆಲಿವರಿ ಆಗಿದೆ. ಇಲ್ಲಿ ಯಾಕೆ ಜನ ಅಲ್ಲಿ
ನಾನು ಇವ್ರು ನೋಡ್ದಲ್ಲ ಕೈ ಉಂಡೆ ಇವ್ರದ್ದು ಪ್ರೈವೇಟ್ ಅಲ್ಲಿ ಹೋಗಿ ನಾರ್ಮಲ್ ಆಯ್ತು, ಇಲ್ಲಿ ಮಾಡಲ್ಲ.
ಏನ್ ಹೇಳಿ?
ಅಲ್ಲ ಸರ್, ಇವು ಅರ್ಥ ಮಾಡ್ಬೇಕೇನಂತಂದ್ರೆ, ನೀವು ಒಪ್ಕೋತೀರಾ ನಾವು ಸರಿ ಇಲ್ಲ ಅಂತ.
ಸರ್ಕಾರದ ಕೆಲಸ ದೇವರ ಕೆಲಸ, ಸರ್ಕಾರ ವೈದ್ಯರ ಕೆಲಸ ಖಾಸಗಿ ಆಸ್ಪತ್ರೆಗಳಿಗೆ ರವಾನೆ ಮಾಡೋ ಕೆಲಸ. ಇವತ್ತು ಗಡಿ ಭಾಗಗಳಲ್ಲಿ ಜನಸಾಮಾನ್ಯರಲ್ಲಿ ಯಾವ ರೀತಿ ಶೋಷಣೆ ಮಾಡ್ತಾರೆ ಅಂದ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನೋಡಿದ್ರೆ ಡೆಲ್ಲಿಗೆ ಹೋಗ್ಬಿಟ್ಟು ತಾಜ್ ಮಹಲ್ ಏನ್ ನೋಡಂಗಿಲ್ಲ. ಅಲ್ಲಿ ಪ್ರೇಮಿಗಳು, ಅಮರ ಪ್ರೇಮಿಗಳು ಕಟ್ಟಿದ್ದಾರೆ. ಇಲ್ಲಿ ಅಮರವಾದಂತಹ ಡಾಕ್ಟರ್ಗಳು ಕೊಟ್ಟಿದ್ದಾರೆ. ಯಾಕಂದ್ರೆ ಬಡವರ ಹೆಸರಲ್ಲಿ ಲೂಟಿ ಮಾಡುವಂತ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ದಿನದ 24 ಗಂಟೆ ನೋಡಿ ಅಲ್ಲಿ ಕಾಯಂ ವೈದ್ಯರಿರಲ್ಲ. ಆ ಒಂದು ಇವತ್ತು ಕಾಮಸಮುದ್ರ ಇರ್ಬೋದು, ಬೇರೆ ಕಡೆ ಇರ್ಬೋದು, ಆ ಗಡಿ ಭಾಗಗಳಲ್ಲಿ ಈ ಕಾಡಾನೆಗಳು, ಕಾಡು ಹಂದಿಗಳು, ಕಾಡು ಪ್ರಾಣಿಗಳು ಹಾವಳಿ ಜಾಸ್ತಿ. ರಾತ್ರಿ ಹೊತ್ತು ಅಲ್ಲಿ ಬರ್ಬೇಕಾದ್ರೆ ರಸ್ತೆಗಳಿರಲ್ಲ, ಆದ್ರೆ ಅಲ್ಲಿ ವೈದ್ಯರು ಕೂಡ ಸಹ ಇರಲ್ಲ. ಆದ್ರೆ ಲೈಟ್ ಮಾತ್ರ ಇರ್ತದೆ, ಒಳಗಡೆ ಕಂಗೊಳಿಸ್ತಾ ಇರ್ತದೆ, ಒಳಗಡೆ ಯಾವ ಸಿಬ್ಬಂದಿನೂ ಇರಲ್ಲ. ಕೇಳಿದ್ರೆ 3 ಸರಿ ಬೆಲ್ ಮಾಡಿದ್ರೆ 4ನೇ ಸರಿ ಏ ಮುಚ್ಚಿಂಡೆ ಮೀ ರೋಗಮು ಇವಾಗ ದೇವ್ರು ಲೇದು ಅಂತ ಹೇಳ್ಬಿಟ್ಟು ದಬ್ಬಾಳಿಕೆ ಮಾಡಂತ ಪರಿಸ್ಥಿತಿ ಇದೆ. ಇನ್ನು THO ಯಾವಾಗ ಬಂದ್ರು ಅವ್ರ ಮುಖ ದರ್ಶನ ಆಗದಲ್ಲ, ತಿರುಪತಿಗೆ ಹೋಗ್ಬಿಟ್ಟು ಎಂಟ್ರೆನ್ಸ್ ದರ್ಶನ ಆಗ್ತದೆ. ಆದ್ರೆ ಇಲ್ಲಿ THO ದರ್ಶನ ಕೂಡ ಹಾಕಲ್ಲ ಜನಸಾಮಾನ್ಯರಿಗೆ. ಅಷ್ಟರ ಮಟ್ಟಿಗೆ ತಾಲೂಕು ಆಸ್ಪತ್ರೆ ಅವ್ಯವಸ್ಥೆ ಹದಗೆಟ್ಟೈತೆ. ಪ್ರತಿ ಬಾರಿಯನ್ನು ಜನಸಾಮಾನ್ಯರನ್ನು ಶೋಷಣೆ ಮಾಡುವಂತ ಆಸ್ಪತ್ರೆ ಆಗಿ ಮಾರ್ಪಟ್ಟೈತೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸಿಬ್ಬಂದಿ ಇಲ್ಲ, ಕಾಯಂ ವೈದ್ಯರು ಇಲ್ಲ, ಅದನ್ನ ಕೇಳೋರು ಯಾರೂ ಗಿತ್ತಿಲ್ಲ. ಪಾಪ ಬಡವರು ಹೆರಿಗೆ ಅಂತೇಳಿ ಬಂದ್ರೆ ಅದನ್ನ ಅಲ್ಲಿ ಮಗು ಅಡ್ಡ ತಿರ್ಕೊಂಡ್ಬಿಟ್ಟೈತೆ, ಕಕ್ಕ ತಿನ್ಬಿಟ್ಟೈತೆ, ಅದು ಇದು ಅಂತ ಹೇಳ್ಬಿಟ್ಟು ಆಂಬುಲೆನ್ಸ್ ಡ್ರೈವರ್ ಒಳ ಒಪ್ಪಂದ ಮಾಡ್ಕೊಂಡ್ಬಿಟ್ಟು Kamasamudra to Bangarpet, Bangarpet to SNR ಹೋಗಲ್ಲ. SNR ಇಂದ ಯಾರು ಗೌರ್ಮೆಂಟ್ ಜಾಬ್ ಮಾಡ್ತಾ ಇರ್ತಾರ, ಯಾರ್ದು ಖಾಸಗಿ ನರ್ಸಿಂಗ್ ಹೋಮ್ ಇರ್ತದೆ ಅದಕ್ಕೆ ಹೋಗ್ತದೆ. ಲಕ್ಷ ರೂಪಾಯಿ ಬಿಲ್ ಆದ್ರೆ ರೆಫರ್ ಮಾಡಿದವ್ರಿಗೆ 30 to 40% commission ಹೋಗ್ತಾ ಇದೆ. ಒಟ್ಟಾರೆಯಾಗಿ ಏನಾಗ್ಲಿ ಬಡವ್ರನ್ನ ಶೋಷಣೆ ಮಾಡಿ ತಿನ್ಕೊಂಡೆ ಗುಣಮಟ್ಟದ ಔಷಧಿನಿಲ್ಲ. ಸರ್ಕಾರದ ಮುಂದೆ ಆಸ್ಪತ್ರೆಯಿಂದ ಬರುವಂತ ಏನು ಮಾತ್ರೆಗಳು ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ, ಗ್ಲೂಕೋಸ್ ಕಾಳಸಂತೆ, ನೆಪ ಮಾತ್ರಕ್ಕೆ ಬಂದ ಪುಟ್ಟ ಹೋದ ಪುಟ್ಟ. ಸರ್ಕಾರಿ ಆಸ್ಪತ್ರೆ ಐತೆ ಐತೆ. ಈ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ, ಖಾಸಗಿ ಆಸ್ಪತ್ರೆಗಳ ದುಬಾರಿ ವೆಚ್ಚ, ಇವೆರಡನ್ನು ಆ ಒಂದು ಬಂಡವಾಳವಾಗಿಸಿಕೊಂಡಿರೋ ನಕಲಿ ಡಾಕ್ಟರ್ಗಳು ಆಂಧ್ರ ತಮಿಳುನಾಡವರು ಗಡಿಭಾಗ ಬಂದು ಇಂಜೆಕ್ಷನ್ ಕೊಟ್ಟು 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 ಅವ್ರನ್ನ ಜೀವನ ಜೊತೆ ಚೆಲ್ಲಾಟ ಆಗ್ತದೆ. ಈ ಕಡೆ ನಕಲಿ ವೈದ್ಯರಿಗೂ ಕಡಿವಾಣ ಇಲ್ಲ, ಸರ್ಕಾರ ಆಸ್ಪತ್ರೆ ಮೂಲಭೂತ ಸೌಕರ್ಯಗಳು ಇಲ್ಲ, ಬಡವರಿಗಂತೂ ಚಿಕಿತ್ಸೆ ತೆಗೆದಿಲ್ಲ, ಬಿಳಿ ಚೀಟಿದಂತೆ. ಇನ್ನು ಹೃದಯ ಭಾಗದಲ್ಲಿರುವ ಗೌರವಾನ್ವಿತ 3 ಬಾರಿ MLA ಆಗಿರುವಂತಹ ಬಂಗಾರಪೇಟೆ ಸಾಹೇಬ್ SN ನಾರಾಯಣಸ್ವಾಮಣ್ಣವರ ಒಂದು ಹೃದಯ ಭಾಗದಲ್ಲಿರುವ ಈ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ ಹೆಂಗಿದೆ ಅಂದ್ರೆ, ರಾತ್ರಿ ವೇಳೆ ಏನಾದ್ರು ಒಬ್ಬ ಬಡವನು ಬಂದಿದ್ದಾನೆ, ಫೋನ್ ಕೊಡಪ್ಪ ಅಲ್ಲ ಅಂತ ಹೇಳಿದ್ರೆ ಯಾರು ಫೋನ್ ತಗೊಳಲ್ಲ, ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವ್ರು ಗೊತ್ತಾಗ್ಬೇಕಾದ್ರೆ ಇಲ್ಲೊಂದು ಬೋರ್ಡ್ ಹಾಕ್ಬೇಕು, ಇಲ್ಲೊಂದು ಫೋಟೋ ಹಾಕ್ಬೇಕು, ನಾವ್ ಇಂಥ ವ್ಯಕ್ತಿ ಇಂಥ ಇದು ಅಂತೇಳಿ. ಅಷ್ಟರ ಮಟ್ಟಿಗೆ ಈ ಹಾಸ್ಪಿಟಲ್ ಹದಗೆಟ್ಬಿಟ್ಟೈತೆ. ಇಲ್ಲಿ ಸೂಜಿಯಿಂದ ಮಾತ್ರೆ ತೆಗೆದು ಭ್ರಷ್ಟಾಚಾರ, ಬಿಳಿ ಚೀಟಿ ದಂಧೆ. ಇಲ್ಲೊಬ್ಬ ಡಾಕ್ಟರ್ ಇದ್ದಾರೆ, ಅವ್ರ ಹೆಸರು ಹೇಳೋದು ಬೇಡ. ಅವರು ನಕಲಿ ಒಂದು ಕ್ಲಿನಿಕ್ ಹಾಕೊಂಡಿದ್ದಾರೆ ಪಕ್ಕದಲ್ಲೇ. ಯಾವಾಗ ನೋಡು ಅವರ ಬ್ಲಡ್ ಟೆಸ್ಟ್ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ಬೇಕು, ಚೆಕ್ ಮಾಡೋದಲ್ಲಿ. ಸರ್ಕಾರ ಸಂಬಳ ಲಕ್ಷ ರೂಪಾಯಿ ಇಲ್ಲಿ ತಗೊಂತಾರೆ, ಖಾಸಗಿ ಕ್ಲಿನಿಕ್ ಅಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಇನ್ನು ಎಷ್ಟರ ಮಟ್ಟಿಗೆ ಇಲ್ಲಿ ಆಡಳಿತ ಅಧಿಕಾರಿಗಳು ಹಿಡಿದಲ್ಲಿದೆ. ಇನ್ನು ಖಾಸಗಿ ಆಂಬುಲೆನ್ಸ್ ಕೇಳೋದೇ ಇಲ್ಲ. ಯಾವುದೇ ಸರ್ಕಾರಿ ಆಸ್ಪತ್ರೆ ಆವರಣದಿಂದ 100 ಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಆಂಬುಲೆನ್ಸ್ ಬಿಟ್ಟು ಖಾಸಗಿ ಆಂಬುಲೆನ್ಸ್ ಇರ್ಬೋದು, ಪಕ್ಕದಲ್ಲೇ ಇದೆ ಅಲ್ಲ, ಪಕ್ಕದಲ್ಲೇ ಇದೆ. ಎಮರ್ಜೆನ್ಸಿ ಬಂದ್ರೆ ಏನಾಗಬೇಕು? ಇಲ್ಲಿ ಏನಂದ್ರೆ ಸರ್ಕಾರದ ಆಸ್ಪತ್ರೆ ಬಡವರ ಪಾಲಿಗೆ ಮುಳ್ಳಿನ ಹಾದಿಯಾಗಿ ವೈದ್ಯರಿಗೆ ಮಾತ್ರ ತಿನ್ನೋ ಅಂತ ಊಟಕ್ಕೆ ಆಗ್ಬಿಟ್ಟೈತೆ ಅಷ್ಟೇ, ಲೂಟಿ ಮಾಡೋಂಥ ಆಸ್ಪತ್ರೆ ಆಗೈತೆ. ಇಲ್ಲಿ ಅರಮನೆ ಮಾನ್ಯ ಗೌರವ ಶಾಸಕರು ಬರ್ತಾರೆ, ಯಾವ್ದಾವ್ದೋ ಡಿಪಾರ್ಟ್ಮೆಂಟ್ಗಳನ್ನ ಏನೋ ಉದ್ಘಾಟನೆ ಮಾಡ್ತಾರೆ, ಆದ್ರೆ ಅದೇನಾಗಿದೆ ಅಂತೇಳಿ ಅದನ್ನ ಫಾಲೋ ಅಪ್ ಮಾಡ್ತಾ ಇಲ್ಲ. ನಾವು ಶಾಸಕರು ನೇರವಾಗಿ ಪ್ರಶ್ನೆ ಮಾಡ್ತಾ ಇದೀವಿ, ಸರ್ಕಾರಿ ಆಸ್ಪತ್ರೆಗಳು ಇವತ್ತು ಉಳಿದಿದ್ಯಾ? ನಿಮ್ಮ ತಾಲೂಕೆಲ್ಲ ಇಡೀ ಜಿಲ್ಲೆಯಾದ್ಯಂತ ಹದಗೆಟ್ಟು ಹೋಗ್ಬಿಟ್ಟೈತೆ. ಗಡಿಭಾಗದಲ್ಲಿ ಏನ್ ಪಾಪ ಮಾಡಿದ್ದಾರೆ ಜನ? ಅಲ್ಲಿ ವೈದ್ಯರೇ ಇರಲ್ಲ, ಅಲ್ಲಿನ ಸಿಬ್ಬಂದಿ ಯಾವಾಗ ವಾಟ್ಸಾಪ್ ಫೇಸ್ಬುಕ್ ಗಳಲ್ಲೇ ಇರ್ತಾರೆ, ಕಿಲ್ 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 ನೆಗೆದ್ಕೊಂಡು ಯಾವ್ದೋ ಫಿಲಿಮ್ಗಳಲ್ಲಿ ಬರ್ತದಲ್ಲ ಆ ತರ ಫಿಲಿಮ್ಗಳಲ್ಲಿ ಕಿಲ್ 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 ಅಂತ ನೆಗೆದ್ಕೊಂಡಿರ್ತಾರೆ ಹೊರತುನ ಇಲ್ಲೇನು ಉದ್ದಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಇದು ರಾಜ್ಯದ ಆರೋಗ್ಯ ಸಚಿವರು ಅನಾರೋಗ್ಯ ಸಚಿವರು ಆಗ್ಬಿಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳನ್ನು ಲೂಟಿ ಮಾಡೋಕ್ ಬಿಟ್ಬಿಟ್ಟು ಬಡವರನ್ನು ಶೋಷಣೆ ಮಾಡೋ ಆಸ್ಪತ್ರೆಗಳನ್ನು ಸರಿಪಡಿಸಿ, ಇಲ್ಲ ಅಂದ್ರೆ Kolara ತುರ್ತು ನಿಗಾ ಘಟಕದ ಉದ್ಘಾಟನೆಗೆ ಬರುವ ಆರೋಗ್ಯ ಸಚಿವರೇ, ನೀವು ನಿಮಗೆ ಗೌರವ ಅನ್ನೋದಿದ್ರೆ ಜಿಲ್ಲೆಯ ಜನತೆ ಮೇಲೆ ಸರ್ಕಾರಿ ಆಸ್ಪತ್ರೆಗಳನ್ನು ಸರಿಪಡಿಸಿ, ಇಲ್ಲವಾದರೆ ನೀವು ಏನ್ ಉದ್ಘಾಟನೆಗೆ ಬರ್ತಾ ಇದ್ದೀರಾ ಅವತ್ತು ಕಪ್ಪು ಬಟ್ಟೆ ಆರಿಸ್ಕೊಳ್ಳೋದಕ್ಕೆ ರೆಡಿ ಆಗಿರಿ ಅಂತೇಳಿ ರೈತ ಸಂಘದಿಂದ ಎಚ್ಚರಿಕೆ ಮತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ.